ಚೆನ್ನಾಗಿತ್ತು. ಎಂಡಿಂಗ್ ಚೆನ್ನಾಗಾಯ್ತು ಒಂಥರ. ಮತ್ತೆ ಧರ್ಮದ ಬಗ್ಗೆ ಅದೆಲ್ಲ ಚೆನ್ನಾಗಿ ಹೇಳಿದ್ರು, ಖುಷಿ ಅನ್ಸ್ತು. ಚೆನ್ನಾಗಿತ್ತು. ಕೋಮಲ್ ಅವ್ರ ಆ್ಯಕ್ಟಿಂಗ್ ಸಖತ್ತಾಗಿತ್ತು ಎಲ್ಲ.
ಬ್ರೋ, ಮೂವಿ ತುಂಬ ಚೆನ್ನಾಗೈತೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಸಖತ್ತಾಗೈತೆ. ಕನ್ನಡ ಸಿನಿಮಾ ಬೆಳೆಸಿ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳ್ತೀನಿ ನಾನು. ಕೋಮಲ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್. ತುಂಬ ಅಂದರೆ ಹೆವಿ ಸೂಪರ್ ಆಗೈತೆ ಮೂವಿ ಅಂತೂ ಬ್ರೋ. ವಿಜುವಲ್ಸ್ ಸಖತ್ತಾಗೈತೆ ಬ್ರೋ. ಫುಲ್ ಎಂಜಾಯ್ ಮಾಡಿದ್ವಿ ಬ್ರೋ. Thanks.
ಚೆನ್ನಾಯ್ತಣ್ಣ ಫಿಲಮ್. ಫಿಲಮ್ ಅಂತ ಬಂದರೆ ಎಲ್ಲ ಸಾಂಗು, ಇದು ಕೋಮಲ್ ಅವ್ರ ಆ್ಯಕ್ಟಿಂಗ್ ಮತ್ತು ತನಿಷಾ ಅವ್ರ ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿತ್ತು. ಕೋಮಲ್ ಅವ್ರ ಡ್ಯಾನ್ಸ್ ಮಾತ್ರ ಭಯಂಕರವಾಗಿತ್ತು ಫಿಲಮ್.
ಸರ್, ನಿಮ್ಮಲ್ಲಿ ಧನ್ಯವಾದಗಳು. ರಿಷಬ್ ಶೆಟ್ಟಿ ಮಾಡಿದ್ರಲ್ಲ, ಅದಕ್ಕಿಂತ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಏನು ಕೋಮಲ್ ಕುಮಾರ್ ಅವರು ಇನ್ನೂ ಚೆನ್ನಾಗಿ ನಟನೆ ಮಾಡಲಿ ಅಂತ ನಾವು ಬೇಡಿಕೊಳ್ತೇವೆ. ಧನ್ಯವಾದಗಳು. ನಮ್ಮ ಹೆಸರು ಬಾಬು, ನಾನು ಗ್ರೀನ್ ಹೈ ಸ್ಕೂಲಲ್ಲಿ ಮೆಕ್ಯಾನಿಕ್ಕು. ನಮಗಿರೋ ಸರ್ ತನಿಷ್ ಅವರು ಅಂದರೆ ಅವರೆಲ್ಲ ನನಗೆ ಪರಿಚಯ ಇಲ್ಲ, ಆದರೆ ನಟನೆ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಧನ್ಯವಾದಗಳು ಸರ್.
ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಾನೇ ಸಿನಿಮಾಟೋಗ್ರಫರ್, ಸೊ ಎಲ್ಲ ನೋಡಿ ಸಪೋರ್ಟ್.
ಹಾಂ ಅಣ್ಣ, ಇಷ್ಟ ಆಯ್ತು. ಅದೇ ಮೆಸೇಜ್ ಅದೇ, ಹಳೆ ಕಾಲದಲ್ಲಿ ಈ ಥರ ಮಾಡ್ತಿದ್ರು, ಮತ್ತೆ ಅದು ಏನಾದರೂ ಕಂಟಿನ್ಯೂ ಆದರೆ ಅದನ್ನು ಇದು ಮಾಡಕ್ಕೆ ಬರ್ತಾರೆ ಒಬ್ರು ಅಂತ. ಚೆನ್ನಾಗಿ ಕೋಮಲ್ ಸರ್ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಕೋಮಲ್ ಸರ್ ಚೆನ್ನಾಗಿ ಮಾಡಿದ್ದಾರೆ ಅಣ್ಣ. ಹಾಂ, ಅವರು ಅವ್ರದ್ದು ಎರಡೇ ಕ್ಯಾರೆಕ್ಟರ್ ಚೆನ್ನಾಗಿದೆ.
ಆಮೇಲೆ ಏನು ರಿಲೇಟೆಡ್ ಟು ಸಮ್ ಇದು ಕಸ್ಟಮ್ಸ್ ಬಗ್ಗೆ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಏನು ಹೇಳಿ? ಹಾಂ, ನಾನು ಆ್ಯಕ್ಚುಲಿ ನಂಬಲ್ಲ. Thank you, thank you. ತುಂಬ ಚೆನ್ನಾಗಿ ಬಂದು ನೋಡಿ, ಥಿಯೇಟರ್ಲೇ ಬಂದು.
ಚೆನ್ನಾಗಿತ್ತು ಸರ್. ನನಗೆ ಕೋಮಲ್ ಸರ್ ಮತ್ತೆ ಬಂದು ಅದು ಮಗು ಕನೆಕ್ಷನ್ ಒಂದು ಇತ್ತು, ಅದು ತುಂಬ ಹಾರ್ಟ್ ಟಚ್ ಆಯಿತು ನನಗೆ. ಆಲ್ಮೋಸ್ಟ್ ಫ್ಯಾಮ್ಲಿ ಎಲ್ಲ ಬಂದ್ಬಿಟ್ಟು ನೋಡಲಿ ಅಂತ ನನ್ನ ಕಡೆಯಿಂದ ಇದಿದೆ. ಅವರು ಇವರು ಅಂತ ನಾನು ಯಾರನ್ನೂ ಹೇಳಲ್ಲ, ಎಲ್ಲ ಅಂದರೆ ಎಲ್ಲರಿಗೂ ಹೆವಿ ಎಫೆಕ್ಟ್ ಹಾಕಿ ಈ ಮೂವಿ ಮಾಡಿದ್ದಾರೆ. ಎಲ್ಲ ಫ್ಯಾಮ್ಲಿ ಎಲ್ಲ ಬಂದ್ಬಿಟ್ಟು ಈ ಮೂವಿ ನೋಡಿ ತುಂಬ ಇದು ಮಾಡಿ ಅಂತ ನನ್ನ ಕಡೆಯಿಂದ. ಅವ್ರ ಬಗ್ಗೆ ಹೇಳೋದೇನಿಲ್ಲ ಸರ್, ಅವರು ನಾವು ಚಿಕ್ಕ ಮಗುವಿಂದನೂ ಅವ್ರಿಗೆ ಇದು. ಬಟ್ ಹೇಳ್ಬೇಕಂದ್ರೆ ಈ ಮೂವಿ ಅಂತ ಬಂದಾಗ ನಾವು ಕಾಮಿಡಿ ಮತ್ತೆ ಇದರಲ್ಲಿ ಎಲ್ಲ ಪ್ರತಿಯೊಂದೂ ಮಿಕ್ಸ್ ಇದೆ. ಫ್ಯಾಮ್ಲಿಯವರು ನೋಡ್ಬೋದು, ತುಂಬ ಇವಾಗ ಬ್ಯಾಚುಲರ್ಸ್ ನೋಡ್ಬೋದು, ಮಕ್ಕಳು ಕರ್ಕೊಂಬಂದು ನೋಡ್ಬೋದು, ಎಲ್ಲ ವಯಸ್ಸಾಗಿರೋರು ನೋಡ್ಬೋದು. ಕಾಮಿಡಿನೂ ಇದೆ ಇದರಲ್ಲಿ, ತುಂಬ ಆಲ್ಮೋಸ್ಟ್ ಎಲ್ಲ ರೌಂಡ್ ಇದಿದೆ. ನಂಗೆ ತುಂಬ ಇಷ್ಟ ಆಗಿದ್ದಂದ್ರೆ ಅದು ಅವ್ರ ಮಗು ಇದನ್ನ ಮಾಡಿರೋ ಕೋಮಲ್ ಸರು ಮಗು ಅಟ್ಯಾಚ್ ಕೊಟ್ಟಿರೋದ್ರಿಂದ ತುಂಬ ಹಾರ್ಟಿಗೆ ಟಚ್ ಆಯಿತು.
ಮೂವಿ ತುಂಬ ಚೆನ್ನಾಗಿತ್ತಪ್ಪ. ತುಂಬ ಕಷ್ಟಪಟ್ಟು ತೆಗೆದಿದ್ದಾರೆ ಎಲ್ಲರೂ ಮಕ್ಕಳು ಎಲ್ಲ. ತುಂಬ ಮಕ್ಕಳು ವರ್ಕ್ ಮಾಡಿದ್ದಾರೆ ಇದರಲ್ಲಿ. ನಮ್ಮ ಕನ್ನಡ ಸಿನಿಮಾ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕು. ನಮ್ಮ ಮಗ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾನೆ. ಅದಕ್ಕೆ ಪ್ರೋತ್ಸಾಹ ಆಗಿ RK sir ಆಗಲಿ, ಕೋಮಲ್ ಸರ್ ಆಗಲಿ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವರಿಂದಾನೇ ಅವನು ಇವಾಗ ಬಂದಿದ್ದಾನೆ ಇಲ್ಲಿ. ಅವರಿಗೆಲ್ಲ ನಾನು thanks.
ನಿಮ್ಗೆ ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಆ ಸಾಂಗ್ ತುಂಬ ಇಷ್ಟ ಆಯಿತು. ತನಿಷಾ ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು.
ಓಕೆ. ಇಲ್ಲ, ಮೂವಿ ತುಂಬ ಚೆನ್ನಾಗಿದೆ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಫುಲ್ಲು ಸ್ಟೋರಿ ಯಾವ ಥರ ಅಂದರೆ, ಫಸ್ಟು ನಾವು ಕೋಮಲ್ ಸರ್ದು ಕಾಮಿಡಿ ಅನ್ಕೊಬಿಟ್ಟು, ಅಂದರೆ ಬ್ರೋ ಫುಲ್ ಮಾಮೂಲಿ ಕಾಮಿಡಿ ಇರುತ್ತೆ ಅಂತ ಅನ್ಕೊಂಡು, ಊರಿಗೋಸ್ಕರ ಅವ್ರು ಉದ್ದಕ್ಕೂ ಒಂದು ಫೀಲಿಂಗ್ ತಗೊಂಡು ಲಾಸ್ಟಲ್ಲಿ ಊರಿಗೋಸ್ಕರನೇ ಅವ್ರು ಪ್ರಾಣ ತ್ಯಾಗ ಮಾಡೋದು, ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓವರ್ ಆಲ್ ಹರಿಕೃಷ್ಣ ಸರ್ ಎಲ್ರಿಗೂ ವಂದನೆಗಳು.
ಸರ್, ಇದು ಆಕ್ಟರ್ಸ್ ಅಥವಾ ಇನ್ನೇನೋ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಪ್ರೊಡ್ಯೂಸರ್ಸ್ ಫಿಲ್ಮ್ ಸರ್. ನಾನು ಇದಕ್ಕೆ ಮುಂಚೆನೂ ಬಹಳಷ್ಟು ಜಾಗದಲ್ಲಿ ಹೇಳ್ತಾ ಇದ್ದೀನಿ, ನಾವೇ ನಿಂತು ಓಡಾಡಿ ಮಾಡಿರುವಂತ ಸಿನಿಮಾ ಆಗಿರೋದ್ರಿಂದ ಇದು ಪ್ರೊಡ್ಯೂಸರ್ಸ್ ಫಿಲ್ಮ್ ಆಗತ್ತೆ. ಸೊ ತುಂಬಾ ಕಡಿಮೆ ನೀವು ಇದನ್ನ ಕೇಳೋದು, ಪ್ರೊಡ್ಯೂಸರ್ಸ್ ನಿಂತು ಮಾಡಿದ್ರು ಅಂತ. ಅರ್ಧ ಜನ ಪ್ರೊಡ್ಯೂಸರ್ಸ್ಗೆ ಯಾರು ಬಂದು ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ದುಡ್ಡು ಕೊಡೋದಷ್ಟೇ ವಿಧಾನಗಳು ಗೊತ್ತಿರುತ್ತೆ ಅಥವಾ ಹೇಳಿರ್ತಾರೆ. ಬಟ್ ನಾವ್ ನಿಂತ್ಕೊಂಡು ಕೆಲಸ ಮಾಡ್ಸಿದ್ರೆ ಒಂದು ಬಹಳಷ್ಟು ಜಾಗದಲ್ಲಿ ನಾವು ಉಳಿಸ್ಬೋದು, ಇನ್ನೊಂದು ಯಾರ ಮೇಲೂ ನಾವು ಡಿಪೆಂಡ್ ಆಗಿರಂಗಿರಲ್ಲ ಅಥವಾ ಯಾರ ಕಾಲು ಹಿಡಿದು ನಾವು ಕೆಲಸ ಮಾಡಿಸ್ಬೇಕು ಅಂತಿರಲ್ಲ. ನಮಗ್ ಬರುತ್ತೆ ಅಂತ ಅಂದಾಗ ನಾವ್ ಇನ್ನೂ ಸುಲಭವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಪ್ರಾಬಬ್ಲಿ ನಮ್ಮ ಕೋಣ ಸಿನಿಮಾದಲ್ಲಿ ಇದೇ ಆಗಿದ್ದು. ಯಾಕೆ ಅಂತಂದ್ರೆ ಕೋಮಲ್ ಸರ್ ಜೊತೆಗೆ ನಿಂತ್ಕೊಂಡ್ರು, ಅವ್ರು ಕಾಂಟ್ಯಾಕ್ಟ್ ಕೊಟ್ರು, ಅವರ ಒಂದು ಸೋರ್ಸ್ ಇಂದ ನಾವ್ ಯಾವ್ಯಾವ ಕೆಲಸನ ಹೇಗೆ ಎಲ್ಲೆಲ್ಲಿ ಯಾರ ಹತ್ರ ನಾವು ಬಳಸ್ಕೋಬಹುದು ಅಂತ ಅನ್ನಿಸ್ತೋ, ಆಬ್ವಿಯಸ್ಲಿ ನಾವು ಪೇಮೆಂಟ್ ಅನ್ನೋದನ್ನ ಒಂದನ್ನ ಮಾಡೇ ಮಾಡ್ತೀವಿ, ಬಟ್ ನಮ್ಗೆ ಸೋರ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಸೋರ್ಸ್ ಸಿಕ್ಕಾಗ ನಾವು ನೆಗೋಷಿಯೇಟ್ ಮಾಡ್ಕೊಂಡು ನಮ್ ಕೈಯಲ್ಲಿ ಏನ್ ಕೆಪಾಸಿಟಿ ಇದೆಯೋ ಆ ಕೆಪಾಸಿಟಿನಲ್ಲಿ ಎಷ್ಟು ವರ್ಕ್ನ ಎಷ್ಟು ಮ್ಯಾಕ್ಸಿಮಮ್ ನಾವು ತಗೊಳ್ಬೋದು ಅಷ್ಟು ತಗೊಂಡಿದೀವಿ. ಸೊ ಎಲ್ಲ ಪ್ರೊಡ್ಯೂಸರ್ಸು ಕೂಡ ಒಂದಷ್ಟು ವಿಷಯಗಳಲ್ಲಿ ತಲೆ ಹಾಕಿ ದಯವಿಟ್ಟು ನೀವು ಕೆಲಸ ಮಾಡಿ. ಯಾಕೆ ಅಂತಂದ್ರೆ ಪ್ರೊಡ್ಯೂಸರ್ಸ್ ಕೆಲಸ ಮಾಡಿದಾಗ ಬಹಳಷ್ಟು ಕೆಲಸ ಫಾಸ್ಟ್ ಆಗಿ ಆಗುತ್ತೆ. ಅದ್ರ ಜೊತೆಗೆ ಮಧ್ಯದಲ್ಲಿ ಹೋಗುವಂತಹ ವಿಷಯಗಳು ಏನೇನಿರುತ್ತಲ್ವಾ, ಆ ಅಮೌಂಟ್ ಒಂಚೂರು ಉಳಿಸ್ಬೋದು ಅಂತ ನನ್ನ ಭಾವನೆ. Thank you.
And ಅದೆಲ್ಲದಕ್ಕೂ ಕ್ರೆಡಿಟ್ಸ್ ನಿರ್ದೇಶಕರಿಗೆ ಹೋಗ್ಬೇಕು ಅಂಡ್ ಮೇಜರ್ ಮ್ಯೂಸಿಕ್ ಡೈರೆಕ್ಟರ್ಗೆ ಹೋಗ್ಬೇಕು. ಲಾಸ್ಟ್ 15 ನಿಮಿಷ ಅದೇನು ನನಗೆ ನಾನು ಆಡಿಸ್ತಾ ಇದ್ದೆ ಹಿಂಗ್ ತಲೆ. ಅಂಡ್ ಕೋಮಲ್ ಸರ್ನ ಆ ತರ ಒಂದು ಅವತಾರದಲ್ಲಿ ನೋಡ್ತಿರೋದು ಫಸ್ಟ್ ಟೈಮ್. ಅಂಡ್ ಅವರೆಲ್ಲರೂ ನಾವು ಸೆಲೆಬ್ರೇಟ್ ಮಾಡ್ತೀವಿ ಕಾಮಿಡಿ ಕ್ಯಾರೆಕ್ಟರ್ಗಳಲ್ಲಿ, ಬಟ್ ಈ ತರ ಒಂದು ಕ್ಯಾರೆಕ್ಟರ್ನು ಅಷ್ಟು ಅದ್ಭುತವಾಗಿ ಮಾಡ್ಬೋದು ಅಂತ ನೋಡಿದ್ದೆ ಈ ಸಿನಿಮಾ ಮುಖಾಂತರ ನೋಡಿದ್ದು. ಸೊ ಫೆಂಟಾಸ್ಟಿಕ್ ಮೂವಿ. ಎಲ್ಲರೂ ಇದನ್ನ OTT ಬರ್ಲಿ ಅಂತ ಕಾಯ್ಬಿಡಿ ದಯವಿಟ್ಟು. ಇದು ಥಿಯೇಟ್ರಲ್ ಎಕ್ಸ್ಪೀರಿಯನ್ಸ್ ಮಾಡುವಂತ ಸಿನಿಮಾ. ದಯವಿಟ್ಟು ಥಿಯೇಟರ್ಗೆ ಬಂದು ಆ ಸೆಕೆಂಡ್ ಹಾಫ್ ಇಂದ ಏನು ಗ್ರಾಫ್ ಮೇಲಕ್ಕೆ ಹೋಗುತ್ತೆ, ಅದು ಕ್ಲೈಮ್ಯಾಕ್ಸ್ ವರೆಗೂ ಹಂಗೆ ಇರುತ್ತೆ. ಎಕ್ಸ್ಪೀರಿಯನ್ಸ್ ಮಾಡಿ ಅಷ್ಟೇ.
ಅಣ್ಣಯ್ಯ, ಬೆಸ್ಟ್ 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 ಪರ್ಫಾರ್ಮೆನ್ಸ್ ಯಾವ್ದು ಹೇಳಿ ಇಡೀ ಸಿನಿಮಾದಲ್ಲಿ?
ಗೋಲ್ಡ್ ಸುರೇಶ್.
ಅಲ್ಲಲ್ಲ, ಇನ್ನೊಂದಿದೆ ಕೋಣ, ಅದು ಆಕ್ಟಿಂಗ್ ನೋಡ್ಬೇಕು ನೀವು. ಅದ್ ಪರ್ಫಾರ್ಮ್ ಮಾಡಿದ್ಯಾ ಅನ್ಸ್ಬಿಡುತ್ತೆ.
ಸೀರಿಯಸ್,
ನಾವೇ ಮುಖ ಮುಖ ನೋಡ್ತಿದ್ವಿ.
ನಿಜವಾಗ್ಲೂ ಅದ್ಯಾವ್ದೋ ಒಂದು ಫೋಕಸ್ ಶಾಟ್ ಇತ್ತು ಕೋಮಲ್ ಸರ್ ಇಂದ, ಅದಕ್ಕೆ ಫೋಕಸ್ ಆಗುತ್ತೆ. ನಿಜವಾಗ್ಲೂ CGನ ಹೊರತುಪಡಿಸಿ ಒಂದು ನಿಜವಾದ ಕೋಣನ್ ಕರ್ಕೊಂಬಂದು ಅದ್ರ ಜೊತೆ ಕೆಲಸ ತಗೊಂಡ್ ಮಾಡೋದಿದೆಯಲ್ಲ. ಅಂಡ್ ನಾನು ಕೋಣ ಇದ್ದಾಗ ಸೆಟ್ಟಲ್ಲಿ ನಾನಿದ್ದೆ, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಆದ್ರೆ ನಾನು ಆ ಪೋರ್ಷನ್ಸ್ ಅಲ್ಲಿ ಇಲ್ಲದೆ ಇರ್ಬೋದು, ಕೋಣ ಜೊತೆ ಹೆಂಗ್ ಹೆಂಗ್ ಶೂಟ್ ಮಾಡಿದ್ದಾರೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಒಂದು ಸೆಕೆಂಡು ಅದಕ್ಕೆ ತೊಂದರೆ ಕೊಡ್ದಂಗೆ ನಿಧಾನವಾಗಿ ಪೇಷನ್ಸ್ ಇಂದ ಅದಕ್ಕೂ ಏನು ಮಾಡ್ದಂಗೆ ಮಾಡ್ದಂತ ಶೂಟ್ ಇದು. ಸೊ VFX ನ ಹೊರತುಪಡಿಸಿ ನೈಜತೆಯಲ್ಲಿ ಶೂಟ್ ಮಾಡಿರುವಂತ ಸಿನಿಮಾ.
ಕೋಣ ಕೂಡ ಪೇಷನ್ಸ್ ಆಗಿತ್ತು.
ಶಿಶಿ ಸರ್, ನಿಮ್ದು ಡಿಸ್ಟ್ರಿಕ್ಟ್ ಕಮಿಷನರ್ ಆಗ್ಬೇಕಾಗಿತ್ತು, ಬಟ್ ನಿಮ್ಮ ಆಸೆ ಈಡೇರ್ಲಿಲ್ಲ ಸಿನಿಮಾದಲ್ಲಿ. ರಿಯಲ್ ಲೈಫ್ ಅಲ್ಲಿ ಆ ಥರದ್ದು ಏನಾದ್ರು ಕನಸುಗಳಿತ್ತ ಅಥವಾ ಆಕ್ಟಿಂಗ್ ಅಷ್ಟೇ?
ನೋಡಿ, ಆಕ್ಟರ್ ಆದ್ರೆ ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ, ಎಲ್ಲಾ ಪಾತ್ರನೂ ಮಾಡ್ಬೋದು. ನಾನು ಲಾಯರು ಆಗ್ಬೋದು, ಡಾಕ್ಟ್ರು ಆಗ್ಬೋದು, ನಾಳೆ ದಿನ ಅವ್ನು ಕುಡ್ಕನ್ ಕ್ಯಾರೆಕ್ಟರ್ ಮಾಡ್ಬೋದು. ಸೊ that is ಏನೋ ಅದು ನಮ್ಮ ಆಕ್ಟರ್ಗಳಿಗೆ ಒಂದಿರೋ ಇದು ಸೂಪರ್, ಅದು ಅದೃಷ್ಟ ನಮ್ಗದು.
ಅದೃಷ್ಟ ನಮ್ದು.
ಓಕೆ, ಎನಿ ವೆಬ್ ಸೀರೀಸ್ ಇರ್ಲಿ, ಸೀರಿಯಲ್ ಇರ್ಲಿ ಅಥವಾ ಸಿನಿಮಾಗಳಿರ್ಲಿ, ತುಂಬಾ ಬಿಸಿ ಆಗ್ತಿದ್ದಾರೆ ಶಿಶಿರ್ ಅವರು. ಹೇಗ್ ನಡೀತಾ ಇದೆ ಆಫ್ಟರ್ ಬಿಗ್ ಬಾಸ್ ಜರ್ನಿ? ಒಂದ್ ಸಣ್ಣ ರಿಯಾಕ್ಷನ್.
ನೀವೇ ಹೇಳ್ದಂಗೆ ತುಂಬಾ ಖುಷಿ ಇದೆ. ಬಿಗ್ ಬಾಸ್ ಆದ್ಮೇಲೆ ತುಂಬಾ ಅವಕಾಶಗಳು ಹುಡ್ಕೊಂಡು ಬಂದಿದೆ, ಮಾಡ್ತಾ ಇದ್ದೀನಿ. 2 ವೆಬ್ ಸೀರೀಸ್ ಮುಗೀತು, ಈಗ ಗಂಧದ ಗುಡಿ ಸೀರಿಯಲ್ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಕೋಣ ಬಂತು, ಕೋಣ ನಂತರ ಅಲೆವ ಮೋಡ ಅಂತ ನಾನು ಲೀಡ್ ಆಗಿ ಆಕ್ಟ್ ಮಾಡಿರುವಂತ ಸಿನಿಮಾ ಮೋಸ್ಟ್ಲಿ ಮುಂದಿನ ವರ್ಷ ಬರುವಂತ ಎಲ್ಲ ಸಾಧ್ಯತೆ ಇದೆ. ಸೊ ದೇವ್ರ ದಯೆಯಿಂದ ಬ್ಯುಸಿ ಆಗಿದೆ.